ಅವ್ರಿಗೆ ಅನ್ನಿಸ್ಬೇಕಿತ್ತಂತೆ. ಶಬಾಷ್, ಆಯ್ತಪ್ಪ, ಈ ಹೆಣ್ಮಗಳು ನಿಮ್ಮ ಹತ್ರ ಬಂದ್ರು, ಬಂದ್ ಕೇಳಿದ್ರು ಈ ತರದೊಂದು ಪ್ರಾಬ್ಲಮ್ ಇದೆ, ನಾನ್ ಬೇಕಿದ್ರೆ ಮೀಡಿಯಾ ಮುಂದೆ ನಿಂತ್ಕೊಂಡು ಹೇಳ್ತೀನಿ ಅಂತಂದ್ರೆ, ಇಲ್ಲ, ಇದು ಸೆನ್ಸೇಷನ್ ಕ್ರಿಯೇಟ್ ಮಾಡಲ್ಲ, ನಿನ್ಗೊಂದು ಮಗಳಿದ್ರೆ ಚೆನ್ನಾಗಿರುತ್ತೆ, ಒಂದು ಮಗಳ ಹೆಸರು ಹೇಳು ಅಂತ ಆಕೆಯ ಬಳಿ ಕೇಳ್ಕೊಂಡು ಒಂದು ಮಗಳ ಹೆಸರು ಕೇಳಿ ಆಕೆ ಕಲ್ಕತ್ತಾದಲ್ಲಿ ಕೆಲಸ ಮಾಡ್ತಿದ್ದು ಒಂಬತ್ತು ವರ್ಷ ಎನ್ನುವ ಒಟ್ಟಾರೆ ಕಥೆಯನ್ನ ಸೃಷ್ಟಿ ಮಾಡಿ ಆ ವಯಸ್ಸಿನಲ್ಲಿ ಆಕೆಗೆ ಅದನ್ನ ಮೆಮೊರೈಸ್ ಮಾಡಿಸಿ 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 ಫೈನಲಿ ಟಿವಿ ಮುಂದೆ ಕರ್ಕೊಂಡು ಅಬ್ಬಾ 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 ಅಬ್ಬಾ. ನನ್ಗೆ ಗೊತ್ತಿಲ್ಲ ಯಾವಾಗ ಹೇಳಿದ್ನೋ ಅವನು. ಆ ಮಾಸ್ಕ್ ಮ್ಯಾನ್ ಒಂದ್ಸಲ ಹೇಳಿದ ಅಂತ ಒಂದು ಚಾನೆಲ್ ಅಲ್ಲಿ ಬಂತು. ಇವರೆಲ್ಲ ಪದೇ ಪದೇ ನನಗೆ ಹೇಳಿದ್ರು ಹಳ್ಳದಲ್ಲಿ ಇದೆ ಅಂತ ಹೇಳು, ಅಲ್ಲಿ ಹುಡುಕ್ಲಿ ಅವರು ಅಂತ ಹೇಳು ಅಂತ. ನಂಗೆ ಧೈರ್ಯ ಇರ್ಲಿಲ್ಲ. ಕೊನೆಗೆ ಯಾವಾಗ ಅನನ್ಯ ಭಟ್ನ ತಾಯಿ ಬಂದು ಹೇಳ್ತೀನಿ ಅಂದ್ರು ಆಗ ನನಗೆ ಧೈರ್ಯ ಬಂತು ಅಂತ. ಇವನಿಗೆ ಧೈರ್ಯ ತುಂಬಲಿಕ್ಕೆ ಅವಳು, ಅವಳಿಗೆ ಧೈರ್ಯ ತುಂಬಲಿಕ್ಕೆ ಇವನು. ಆದ್ರೆ ನಾವ್ ಹೆಂಗಿದ್ವಿ ಗೊತ್ತಾ? ನಾವು ಕಾದು ನೋಡುವ ತಂತ್ರ ಅನುಸರಿಸ್ತಾ ಇದ್ವಿ. ಬಹಳ ಬುದ್ಧಿವಂತರು. ಈ ರಾಮರಾವಣರ ಯುದ್ಧ ನಡೆಯುವಾಗ ದೇವತೆಗಳ ರೋಲ್ ನಮ್ದು. ಅವ್ರು ಜೈ ಅಂತಿದ್ರಂತ ಯುದ್ಧದ ಉದ್ದಕ್ಕೂ, ಯಾರಿಗೆ ಅಂತ ಹೇಳ್ತಿರ್ಲಿಲ್ಲ. ರಾಮ ಗೆದ್ರೆ ರಾಮನಿಗೆ ಜೈ ಅಂತ ಕೊನೆ ಸೇರಿಸುದು, ರಾವಣ ಗೆದ್ದು ಬಿಟ್ರೆ ರಾವಣನಿಗೆ ಜೈ ಅಂತ ಹೇಳುದು. ಹಂಗೇ ಕೂತು ನೋಡ್ತಾ ಇದ್ವಿ. ಯೋಚನೆ ಮಾಡಿ ಮಿತ್ರರೆ, ನಾನಿವತ್ತು ನಿಮ್ಮನ್ನು ಓಪನ್ ಪ್ರಶ್ನೆ ಕೇಳಬೇಕು. ಅಕಸ್ಮಾತ್ ಆ ಹದಿಮೂರು ಹೊಂಡಗಳಲ್ಲಿ ಒಂದಾದ್ರೂ ಹೊಂಡದಲ್ಲಿ ಒಂದು ಹೆಣ್ಣು ಮಗಳದೇನಾದ್ರೂ ಸ್ಕೆಲಿಟನ್ ಸಿಕ್ಕಿದ್ದಿದ್ರೆ ಯಾವ ಟಿವಿ ಮಾಧ್ಯಮಗಳಾದ್ರೂ ಅನನ್ಯ ಭಟ್ ಯಾರು ಅಂತ ಹುಡುಕಾಡುವ ಪ್ರಯತ್ನ ಮಾಡ್ತಿತ್ತಾ? ಯಾರು ಮಾಡ್ತಿರ್ಲಿಲ್ಲ ರೀ. ಅನನ್ಯ ಭಟ್ ಕೇಸ್ ಜೊತೆ ಸೇರ್ಕೊಂಡ್ಬಿಡ್ತಿತ್ತು. ಇಡೀ ಧರ್ಮಸ್ಥಳದ ಮೇಲೆ ಅನನ್ಯ ಭಟ್ ಅನ್ನುವಂತ ಇಲ್ಲದ ಹೆಣ್ಣು ಮಗಳ, ಹುಟ್ಟೇ ಇಲ್ಲದ ಹೆಣ್ಣು ಮಗಳ ಒಂದು ರೇಪಿನ ಕತೆ ಜೊತೆ ಸೇರ್ಕೊಂಡ್ಬಿಡ್ತಿತ್ತು. ಸಮೀರ್ ಆ ಮುಲ್ಲಾನಿಗೆ ಇನ್ನೊಂದಷ್ಟು ವ್ಯೂಗಳು, ಅಬ್ಬಾ ಎಂಥ ಕೇಸನ್ನು ಹೊರಗೆ ಹಾಕದೆ ಅಂತ. ಈಗ ಜನ ಕೇಳ್ತಾರೆ, ಅಯೋಗ್ಯ ಯಾವ ಧೈರ್ಯದ ಮೇಲೆ ಈ ಸುಳ್ಳನ್ನು ಹೇಳಿದೆ ಅಂತ. ಈಗ ಪ್ರಶ್ನೆ ಮಾಡ್ಲಿಕ್ಕೆ ನಿಂತಿದ್ದಾರಲ್ಲ, ಯಾರು ನಮಗೆ ಈ ಪ್ರಶ್ನೆ ಮಾಡುವ ತಾಕತ್ತನ್ನ ತಂದು ಕೊಟ್ಟ ಅಂತಂದ್ರೆ ನಿಸ್ಸಂಶಯವಾಗಿ ಅಣ್ಣಪ್ಪನೇ ತಂದು ಕೊಟ್ಟಂತ ತಾಕತ್ತಿದೆ. ಮಿತ್ರೆ, ಅನುಮಾನ ಇಟ್ಕೋಬೇಡಿ, ಕಾಂತಾರದ ಮಾತು ಸತ್ಯ. ನೀನ್ ಇಲ್ಲಿ ಏನ್ ಮಾಡ್ತೀಯೋ ಮಾಡು, ನ್ಯಾಯಾಲಯದ ಮೆಟ್ಟಿಲ ಮೇಲೆ ನಿನ್ನ ತೀರ್ಮಾನ ನಾನು ಮಾಡ್ತೀನಿ ಅಂತ ಅಣ್ಣಪ್ಪ ಹೇಳಿದ್ರೆ, ಅಣ್ಣಪ್ಪ ಹೇಳಿದ್ರೆ ಯಾವನದನ್ನು ಮೀರ್ಲಿಕ್ಕೆ ಸಾಧ್ಯವಾಗತ್ತೆ ಹೇಳಿ? ಅಣ್ಣಪ್ಪ ಮುಂದೆ ನಿಂತಾರಿ. ಅಣ್ಣಪ್ಪ ನಮ್ಮನ್ನು ನೋಡ್ದ, ಮಂಜುನಾಥನಿಗೋಸ್ಕರ ಮೊದಲು ಕಾದ, ನಿನ್ನ ಸೇವೆ ಶ್ರದ್ಧೆಯಿಂದ ಮಾಡಿದ್ರು, ನೀನೇ ಕಾಪಾಡು. ನಮ್ಮಲ್ಲಿ ವಿಚಿತ್ರ ಇದೆ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಮಾತಿದೆ, ದೇವರು ಬೇಕಿದ್ರೆ ಬಿಟ್ಟು ಬಿಡ್ತಾರೆ, ದೈವ ಬಿಡೋದಿಲ್ಲ ಅಂತ.
ಮಂಜುನಾಥನಿಗೆ ಅನಿಸಿರ್ಬೋದು, ಎಲ್ಲ ನಮ್ಮವರೇ, ಕೈಗೆ ಕೇಸರಿ ಕಟ್ತಾರೆ, ಶಾಲ್ ಹಾಕ್ತಾರೆ, ಹಿಂದೆ ಹೆಡ್ಗೆವಾರರು ಗುರೂಜಿ ಫೋಟೋ ಇಟ್ಟಿರ್ತಾರೆ, ಎಲ್ಲ ನಮ್ಮವರೇ, ಪಾಪ ಕಠಿಣ ಶಿಕ್ಷೆ ಕೊಡೋದು ಬೇಡ, ಹೇಗಿದ್ರು ವೀರೇಂದ್ರ ಹೆಗ್ಗಡೆ ಅವರು ಸಮಾಧಾನ ಚಿತ್ತರಾಗಿದ್ರಿಂದ ಸುದೀರ್ಘ ಕಾಲ ಇದನ್ನ ತಾಳ್ಕೊಳ್ಬಲ್ರು ಅಂತ ಮಂಜುನಾಥ ಸುಮ್ಮನಿದ್ನೇನೋ. ಅಣ್ಣಪ್ಪ ನೋಡಿದ ನೋಡಿದ ನೋಡಿದ, ನೀ ಸುಮ್ನಿರು, ಆದ್ರೆ ನಾನು ಸುಮ್ನಿರೋದಿಲ್ಲ, ಈಗ ನನ್ನ ಆಟ ತೋರಿಸ್ತೀನಿ ಅಂತ ಎಂತ ಆಟ ತೋರಿದ ಅಂತಂದ್ರೆ ಇಡೀ ಮಂಜುನಾಥನ ಆ ವೈಭವ ಪುನರ್ ಪ್ರತಿಷ್ಠೆಯಾಗುವಂತ ಹಂತಕ್ಕೆ.